ಸಂತ್ರಸ್ತ ಠೇವಣಿದಾರರ ಕುಟುಂಬ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಹಲವಾರು ವರ್ಷಗಳಿಂದ ಬೇರೆ ಬೇರೆ ಕಂಪನಿಗಳು ಬಂದು ಜನರನ್ನು ಮೋಸ ಮಾಡಿಕೊಂಡು ಅವರ ಹಣವನ್ನು ಕೋಟಿಗಟ್ಟಲೆ ಇಟ್ಕೊಂಡು ಹೋಗಿದ್ದಾರೆ. ಬಟ್ ಇವತ್ತು ಜನರೆಲ್ಲ ಬೀದಿಗೆ ಬರ್ತಾ ಇದ್ದಾರೆ. ಆದ್ರೆ ಆ ಹಿನ್ನೆಲೆಯಲ್ಲಿ ನಮ್ಗೆ ಭಾರತ ದೇಶಕ್ಕೆ ಒಂದು ಸಂವಿಧಾನವನ್ನ ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ BR Ambedkar ಅವರು, ಅವರಿಗೆ ಒಂದು ಹೂವನ್ನು ಹಾಕುತ್ತಾ ನಮ್ಮ ಇವತ್ತು ನಮ್ಮ ಧರಣಿ ಸತ್ಯಾಗ್ರಹವನ್ನು ನಾವು ಪ್ರಾರಂಭಿಸ್ತೇವೆ. ಇವತ್ತು ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬದ ಎಲ್ಲಾ ಸದಸ್ಯರು ನಾವು ಇಲ್ಲಿ ಸೇರಿದ್ದೇವೆ. ಬಹಳ ನೊಂದ ಮನಸ್ಸಿಂದ ನಮ್ಮ ತಾಯಂದಿರು ಆಗಿರ್ಬೋದು, ಅಣ್ಣಂದಿರೆಲ್ಲ ಸಹ ಇವತ್ತು ಮಂಗಳೂರಿನ ಮಿನಿ ವಿಧಾನಸೌಧದ ಎದುರುಗಡೆ ನಾವು ಧರಣಿ ಸತ್ಯಾಗ್ರಹ ಕೂತ್ಕೊಂಡಿದ್ದೇವೆ. ಇವತ್ತು ಮಂಗಳೂರು ಎಂಬುದು ಭಾರಿ ಅಭಿವೃದ್ಧಿ ಆಗಿರುವಂತ ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗಿರುವಂತ ಪ್ರದೇಶ, ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ಕೊಂಡು ಇಲ್ಲಿಯ ನಮ್ಮನ್ನ ಜನರು ಎಲ್ಲ ಕಡೆಯಲ್ಲಿ ಸಹ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯವರು, ತುಳುನಾಡಿನವರು ಬುದ್ಧಿವಂತರು ಅಂತ ಹೇಳ್ಕೊಂಡು ಎಲ್ಲ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ತುಳುನಾಡಿನಲ್ಲಿ ಹುಟ್ಟಿದವರು ಇವತ್ತು ರಾಜ್ಯ ಆಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ಅಂತಾರಾಷ್ಟ್ರದಲ್ಲಿ ಹಲವಾರು ಬೇರೆ ಬೇರೆ ಗಣ್ಯ ವ್ಯಕ್ತಿಗಳಾಗಿ ನಮ್ಮ ಇದ್ದಾರೆ. ಆದರೆ ಈ ಒಂದು ಅಭಿವೃದ್ಧಿ ಪ್ರದೇಶವನ್ನ ಗುರಿಯಾಗಿಕೊಂಡು ನಮ್ಮ ಇಲ್ಲಿಯ ಜನರ ಒಂದು ಮುಗ್ಧ ಮನಸ್ಸನ್ನ ಅರಿತುಕೊಂಡು ಬೇರೆ ಬೇರೆ ಕಂಪನಿಗಳು ಮಂಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಬೇರೆ ಬೇರೆ ಕಡೆಗೆ ಇವತ್ತು ಲಗ್ಗೆ ಇಟ್ಟಿದೆ. ಇಲ್ಲಿ ಬರುವಾಗ ಬೇರೆ ಬೇರೆ ಅಶೂರೆನ್ಸ್ ಅನ್ನ ಕೊಡ್ತಾರೆ. ನಮ್ಮ ಜನರಿಗೆ ನಿಮ್ಗೆ ಉದ್ಯೋಗವನ್ನು ಕಲ್ಪಿಸ್ತೇವೆ, ಮಹಿಳೆಯರಿಗೆ ನಾವು ತುಂಬಾ ಒಳ್ಳೆಯಾದ ಒಂದು ಯೋಜನೆಗಳನ್ನು ಕೊಡ್ತೇವೆ, ನಿಮ್ಮ ಜೀವನಕ್ಕೆ ಒಂದು ನಿಮಗೆ ಕನಸನ್ನ, ಒಳ್ಳೆ ಯಾವ್ದು ಕನಸುಂಟು ಅದನ್ನು ಈಡೇರುವಾಗೆ ಮಾಡ್ತೇವೆ, ನಿಮಗೆ ಉತ್ತಮವಾದ ಒಂದು ಹೊರದೇಶದ ಒಂದು ಟ್ರಿಪ್ಗಳನ್ನು ಕೊಡ್ತೇವೆ, ನಿಮಗೆ ಚಿನ್ನದ ಉಂಗುರವನ್ನು ಕೊಡ್ತೇವೆ, ನಿಮಗೆ ಬೇರೆ ಬೇರೆ ಒಂದು ಇಷ್ಟಿಷ್ಟು ಜನರನ್ನ ನೀವು ಏಜೆಂಟರಾಗಿ ನೀವು ಇಷ್ಟು ಜನ ಸೇರಿದ್ರೆ ಬೇರೆ ಬೇರೆ ನಿಮಗೆ ಒಂದು ಲಾಭಗಳನ್ನು ಕೊಡ್ತೇವೆ. ಅದೇ ರೀತಿ ಸೇರಿದವರು ಕೂಡ ಬೇರೆ ಬ್ಯಾಂಕ್ಗಳಾಗಿರೋ ಬೇರೆಯವರು ಕೊಡುವುದಕ್ಕಿಂತ ಹೆಚ್ಚಿನ ಒಂದು ನಾವು ಲಾಭಾಂಶವನ್ನು ಕೊಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ದೊಡ್ಡ ದೊಡ್ಡ ಮೀಟಿಂಗ್ ಅನ್ನು ಮಾಡ್ತಾರೆ. AC ರೂಮಲ್ಲಿ ಪಾಪ ನಮ್ಮ ಹಳ್ಳಿ ಆಗಿರೋ ಬೇರೆ ಬೇರೆ ಕಡೆಯ ಜನರನ್ನ ಸೇರಿಸ್ತಾರೆ. ಅವರಿಗೆ ಒಂದು ಡಿಸ್ಪ್ಲೇ ಅಲ್ಲಿ ಒಂದು ಕನಸನ್ನ ಒಂದು ತರ್ತಾರೆ, ಅವರ ಮನಸ್ಸಲ್ಲಿ ಒಂದು ಅಂತ ಒಂದು ಮೋಟಿವೇಶನ್ ಮಾಡ್ತಾರೆ. ನಿಮ್ಗೆ ಒಂದು ಜೀವನ ನಿಮ್ಮ ಒಳ್ಳೇದಾಗ್ತದೆ, ನಿಮ್ಮ ಮಕ್ಕಳನ್ನು ಕೂಡ ಒಳ್ಳೆಯದಲ್ಲಿ ನೋಡ್ಬೋದು, ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು, ನೀವು ಪ್ರಾಯ ಆಗುವ ಸಂದರ್ಭ ನಿಮ್ಗೆ ಕೂಡ ಒಂದು ಭದ್ರತೆಯನ್ನು ಕೊಡ್ಬೋದು ಅಂತ ಹೇಳ್ಕೊಂಡು ಕನಸನ್ನ ತೋರಿಸುವಂತ ಒಂದು ಡಿಸ್ಪ್ಲೇ ಹಾಕಿಕೊಂಡು ಭಾಷಣವನ್ನು ಮಾಡ್ತಾರೆ. ಆದ್ರೆ ನಮ್ಮ ಮಂಗಳೂರಿನವರು ಮುಗ್ಧ ಜನರು, ಯಾರು ಬಂದ್ರು ಕೂಡ ನಂಬುತ್ತಾರೆ. ಈ ಜಾಗ ಅಂದ್ರೆ ದೈವ ದೇವರನ್ನ ನಂಬುವಂತ ಜಾಗ, ಪ್ರತಿಯೊಬ್ಬರು ಕೂಡ ಪ್ರೀತಿಸ್ತಾರೆ. ಅತಿಥಿ ದೇವೋಭವ ಅಂತ ಹೇಳ್ಕೊಂಡು ಹೇಳ್ತಾರೆ. ಅತಿಥಿಗಳನ್ನು ಪ್ರೀತಿಯಿಂದ ದೇವರಾಗಿ ಕಾಣುವಂತ ಜನರು ಮಂಗಳೂರಿನವರು. ಅದೇ ಒಂದು ನಮ್ಮ ಮುಗ್ಧ ಮನಸ್ಸನ್ನ ಬಂಡವಾಳ ಮಾಡಿಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿಗಳನ್ನ ನಮ್ಮ ಏಜೆಂಟರ್ಗಳಿಂದ ಕಲೆಕ್ಷನ್ ಮಾಡಿಸಿ ರಾತ್ರೋರಾತ್ರ ಇಲ್ಲಿಂದ ತನ್ನ ಕಂಪನಿಯನ್ನು ಮುಚ್ಚಿಕೊಂಡು ಓಡಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ತಾಯಂದಿರು, ಸಹೋದರಿಯರು ಆ ಕಂಪನಿಗೆ ಹೋಗ್ತಾರೆ, ಅಂಗಲಾಚುತ್ತಾರೆ, ನಮ್ಮ ಠೇವಣಿದಾರರ ಹಣವನ್ನು ನೀವು ವಾಪಸ್ ಕೊಡಿ, ಕಸ್ಟಮರ್ಗಳು ನಮ್ಗೆ ಕಿರಿಕಿರಿ ಮಾಡ್ತಾರೆ, ನಮ್ಗೆ ಬೈತಾರೆ, ನಮ್ಗೆ ಹೊಡಿಲಿಕ್ಕೆ ಬರ್ತಾರೆ, ಬೇಡದ ಶಬ್ದಗಳಿಂದ ನನ್ನ ನಿಂದಿಸ್ತಾರೆ ಅಂತ. ಆದ್ರೆ ಈ ಯಾವುದೇ ಮಾತುಗಳನ್ನು ಕೇಳಲಿಕ್ಕೆ ನಮ್ಮ ಕಂಪನಿಯ ಯಾರು ಇದ್ದಾರೆ ಆ ಕಂಪನಿ ಅವ್ರು ಕೇಳುದಿಲ್ಲ. ಅದು ಯಾರ MD ಅಂತ ಹೇಳಿದ್ರು ಬೇರೆ ಬೇರೆ ಹೇಳ್ಕೊಂಡು ಯಾರು ಭಾಷಣ ಮಾಡಿರ್ತಾರ, ಯಾರು ದೊಡ್ಡ ದೊಡ್ಡ ಅಶ್ಯೂರೆನ್ಸ್ ಕೊಟ್ಟಿದಾರ, ಅವ್ರು ಯಾರು ಕೂಡ ಇವರಿಗೆ ರೆಸ್ಪಾನ್ಸ್ ಸಿಗುದಿಲ್ಲ. ಆಗ ಇವರು ಜನರು ಎಂತ ಮಾಡ್ತಾರೆ, ಹೋಗಿ ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಸಹ ಕೂಡ ಒಂದು FIR ಅನ್ನ ಮಾಡ್ತಾರೆ. ಕೆಲವು ಕಡೆ FIR ಕೂಡ ಆಗುದಿಲ್ಲ. ಆದ್ರೆ ತನ್ನ ಹಣಕ್ಕೋಸ್ಕರ ದಿನನಿತ್ಯ ಇವರು ಪಾಪ ಕಷ್ಟ ಪಡ್ತಾ ಇದ್ದಾರೆ. ಇವತ್ತು ನಾನು ಕಳೆದ ಬಾರಿ ಕೂಡ ನಾವು ಹೇಳಿದ್ದೇವೆ, ನಾವು ಮೀಡಿಯಾದಲ್ಲಿ ನೋಡ್ತೇವೆ, ಯಾವುದೋ ಒಂದು ಮಗು ಒಂದು ಬೋರ್ವೆಲ್ಗೆ ಬಿದ್ದಾಗ ನಾವು ಎಲ್ಲರೂ ಕೂಡ ಎಲ್ಲ ಕ್ಯಾಮರಾ ಕೂಡ ಇಟ್ಕೊಂಡು ನಾವು ಇಡೀ ಭಾರತ ದೇಶದಲ್ಲೆಲ್ಲ TV ಮಾಧ್ಯಮದಲ್ಲಿ ನಾವು ಆ ಕ್ಯಾಮರಾವನ್ನು ಫೋಕಸ್ ಮಾಡ್ತೇವೆ. ಆ ಮಗುವಿನ ಜೀವನ ಉಳಿಸುವ ದೃಷ್ಟಿಯಿಂದ ಎಲ್ಲ ಸಹ ಫೋಕಸ್ ಮಾಡ್ತೇವೆ. ಯಾಕೆಂದ್ರೆ ನಮ್ಮ ಭಾರತ ದೇಶದಲ್ಲಿ ಒಂದು ಮಗುವಿನ ಪ್ರಾಣಕ್ಕಾಗಿ ಒಂದು ಜೀವಕ್ಕೆ ಅಷ್ಟು ಬೆಲೆ ಉಂಟು ಅಂತ ಹೇಳ್ಕೊಂಡು ತೋರಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಆದ್ರೆ ಅದೇ ರೀತಿಯಲ್ಲಿ ಇಂಥ ಒಂದು ಕಂಪನಿಗಳು ಬಂದಾದ ಸಂದರ್ಭದ ಸ್ವಾಮಿ ಸಾವಿರಾರು ಜನ, ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತದೆ. ಆದ್ರೆ ಇವರ ಬಗ್ಗೆ ಅನ್ನು ಕೇಳುವಂತ ಪರಿಸ್ಥಿತಿ ಇಲ್ಲ. ಇದರಾಗಿ ಹಲವಾರು ಜನರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇವತ್ತು ಅಗ್ರಿಗೋಲ್ಡ್ ಆಗಿರ್ಬೋದು, PSL ಆಗಿರ್ಬೋದು, ಸಮೃದ್ಧಿ ಜೀವನ ಆಗಿರ್ಬೋದು, ವೃಕ್ಷ ಆಗಿರ್ಬೋದು, ಮಿಸರೆ ಆಗಿರ್ಬೋದು, ಟೀ ಕುಡ್ ಆಗಿರ್ಬೋದು, ಸೆವೆನ್ ಹಿಲ್ಸ್ ಆಗಿರ್ಬೋದು, ಅಂತ ಹಲವಾರು ಕಂಪನಿಗಳು, 100ಕ್ಕಿಂತ ಹೆಚ್ಚು ಕಂಪನಿಗಳು ಇಲ್ಲಿ ಬಂದು ರಾಜಾರೋಷವಾಗಿ ಕೋಟ್ಯಾಂತರ ಲಕ್ಷ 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 ಕೋಟಿಗಳನ್ನ ಇಟ್ಕೊಂಡು ಇವತ್ತು ಪರಾರಿಯಾಗಿದ್ದಾರೆ. ಅವರು ಯಾವುದೋ ಜಾಮೀನು, ನಿರೀಕ್ಷಣಾ ಜಾಮೀನು ಅಥವಾ ಮತ್ತೊಂದು ಜಾಮೀನು ಬಂದು ಅವರು ಆರಾಮದಲ್ಲಿದ್ದಾರೆ. ಕೆಲವರು ಮಲೇಷ್ಯಾನ, ದುಬಾಯ ಬೇರೆ ಕಡೆಗೆ ಕೂಡ ಸೆಟ್ಲ್ ಆಗಿದ್ದಾರೆ. ಆದ್ರೆ ಇವತ್ತು ನಮ್ಮ ತಾಯಂದಿರು ಇವತ್ತು ಬೀದಿಯಲ್ಲಿದ್ದಾರೆ. ಇವರಿಗೆ ನ್ಯಾಯ ಯಾರು ಕೊಡ್ಬೇಕು ಸ್ವಾಮಿ? ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ? ನಮ್ಮ ಗುಪ್ತಚರ ಇಲಾಖೆ ಅಷ್ಟು ವೀಕ್ ಇದೆಯಾ? ನಮ್ಮ ಗುಪ್ತಚರ ಇಲಾಖೆ ಗೊತ್ತಿರುದಿಲ್ಲ ಯಾವ ಒಂದು ಕಂಪನಿ ಬರ್ತಾನೆ, ಎಲ್ಲಿ ಮೀಟಿಂಗ್ ಮಾಡ್ತಾನೆ, ಎಷ್ಟು ಜನ ಸೇರಿಸ್ತಾರೆ ಅಂತ ಗೊತ್ತಾಗಿದ್ದಿಲ್ಲ ಸ್ವಾಮಿ. ಅದಕ್ಕೋಸ್ಕರ ನಾವಿವತ್ತು ಎಲ್ಲ ನಮ್ಮ ತಾಯಂದಿರ, ನಮ್ಮ ಎಲ್ಲರ ಹತ್ರ ಸಹ ಹೂಡಿಕೆದಾರರ ನಮ್ಮ ಹಣವನ್ನ ವಾಪಸ್ ಮರಳಿ ಪಡ್ಲಿಕ್ಕೋಸ್ಕರ ಇವತ್ತು ನಾವು ಎಲ್ಲರೂ ಕೂಡ ನಮ್ಮ ಇಲ್ಲಿ ಮಂಗಳೂರಿನ ತಾಲೂಕು ಕಚೇರಿ ಎದುರುಗಡೆ ನಿಂತಿದ್ದೇವೆ, ಕೂತಿದ್ದೇವೆ. ಇವತ್ತು ನಮ್ಮ ಹೋರಾಟ ಸಾಂಕೇತಿಕ ಮಾತ್ರ.
ಸಾಂಕೇತಿಕವಾಗಿ ಇವತ್ತು ನಾವು ಇಷ್ಟು ಜನ ನಾವು ತಾಯಂದಿರು ಬಂದು ನಾವು ಕೂತಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಉಗ್ರವಾದ ಪ್ರತಿಭಟನೆಗಳನ್ನ ಮಾಡಬೇಕಾಗ್ತದೆ. ಸಾವಿರಾರು ಲಕ್ಷಾಂತರ ಎಲ್ಲ ಸದಸ್ಯರನ್ನ, ಯಾರು ಗ್ರಾಹಕರನ್ನ ಸೇರಿಸಿಕೊಂಡು ಮುಂದಿನ ದಿನದಲ್ಲಿ ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೇವೆ. ಅದಕ್ಕೋಸ್ಕರ ಇವತ್ತು ನಾವು ಸಾಂಕೇತಿಕವಾಗಿ ಎಲ್ಲರೂ ಸಹ ನಾವು ಸೇರಿಕೊಂಡು ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೇವೆ. ಮತ್ತೆ ಇವತ್ತು ನಾನು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಇಲಾಖೆಗೆ ನಾನು ಇವತ್ತು ಗಮನಕ್ಕೆ ತರಬಯಸ್ತೇನೆ. ದಯವಿಟ್ಟು ನೀವು ಇಂಥ ಯಾವುದು ಕಂಪನಿ ಬಂದಾಗ ದಯವಿಟ್ಟು ಎಚ್ಚೆತ್ತುಕೊಳ್ಳಿ, ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ. 1978 ಆಕ್ಟ್ ಅಂತ ಬೇರೆ ಬೇರೆ ಆಕ್ಟ್ಗಳನ್ನ ಇವತ್ತು ನಾವು ಭಾರತ ಸರ್ಕಾರವು ಸಂವಿಧಾನದಲ್ಲಿ ಮಾಡಿದ್ದೇವೆ, ಆಕ್ಟ್ಗಳನ್ನ ಮಾಡಿದ್ದೇವೆ. ಯಾವ ರೀತಿಯಲ್ಲಿ ಹಣಕಾಸು ಹೂಡಿಕೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು. ಇವತ್ತೆಂತ ಆಗ್ತದೆ, ಕೇವಲ ಒಂದು ಟ್ರೇಡಿಂಗ್ ಲೈಸೆನ್ಸ್, ವ್ಯಾಪಾರ ಲೈಸೆನ್ಸ್ ಅನ್ನ ಇಟ್ಕೊಂಡು ಅವರು ಬೇರೆ ಬೇರೆ ಹಣವನ್ನ ಸಂಗ್ರಹಿಸ್ತಾರೆ. ಅಂತವರನ್ನು ನೀವು ಗಮನವಿಟ್ಟು ಅದರ ಬಗ್ಗೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನು ಮಾಡಬೇಕು. ನಮಸ್ಕಾರ.